ಮುಖ್ಯಮಂತ್ರಿ ಸಿದ್ದರಾಮಯ್ಯ ತನ್ನ ರಾಜಕೀಯ ವೈಫಲ್ಯ ಮುಚ್ಚಿಕೊಳ್ಳಲು ಎಸ್ಐಟಿಯನ್ನು ಬಳಕೆ ಮಾಡುತ್ತಿದ್ದಾರೆ. ಮುಸುಕುದಾರಿಯ ಹಿಂದೆ ಯಾರ್ಯಾರಿದ್ದಾರೆ ಎಂದು ಸರ್ಕಾರ ತನಿಖೆ ನಡೆಸಬೇಕು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಒತ್ತಾಯಿಸಿದ್ದಾರೆ. ಮಾಧ್ಯಮಗಳಿಗೆ ಧರ್ಮಸ್ಥಳ ತನಿಖೆಯ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಅವರು, SIT ಮುಸುಕುದಾರಿಯ ಕೈಗೊಂಬೆಯಾಗಿದೆ. ಪವಿತ್ರ ಸ್ಥಳದ ಮೇಲಿರುವ ಶ್ರದ್ಧೆ ಹಾಳುಗೆಡವಲು ಎಡಪಂಥೀಯರು ಮಾಡಿದ ಷಡ್ಯಂತ್ರ. ಇದರಲ್ಲಿ ಸಿದ್ದರಾಮಯ್ಯ ಭಾಗಿಯಾಗ್ತಿರೋದು ದುರಂತ. ಸಿದ್ದರಾಮಯ್ಯನವರ ಈ ನಡೆಯನ್ನು ಖಂಡಿಸುತ್ತೇನೆ ಎಂದು ಕಿಡಿಕಾರಿದರು. ಮುಸುಕುದಾರಿ ಯಾರು, ಆತನ ಹಿನ್ನೆಲೆ ಏನು ಎನ್ನುವುದು ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದರು.
ಧರ್ಮಸ್ಥಳದ ವಿಷಯದಲ್ಲಿ ನಾನು ಈಗಾಗಲೇ ನನ್ನ ಸ್ಪಷ್ಟ ಅಭಿಪ್ರಾಯಗಳನ್ನು ಹೇಳಿದ್ದೇನೆ. SIT ತನಿಖೆ ನ್ಯಾಯಬದ್ಧವಾಗಿ ನಡಿಬೇಕು. ಯಾವುದಾದ್ರೂ ರೀತಿಯಲ್ಲಿ ಕಾನೂನು ಬಾಹಿರವಾದಂಥ ತಪ್ಪುಗಳು ನಡೆದಿದ್ದಿದ್ರೆ ಕಾನೂನಿನಂತೆ ಕ್ರಮಗಳು ಆಗಬೇಕು. ಆದರೆ SITಯನ್ನು ಸಿದ್ದರಾಮಯ್ಯನವರು ತನ್ನ ರಾಜಕೀಯ ವೈಫಲ್ಯತೆಗಳನ್ನು ಮುಚ್ಕೊಳ್ಳೋದಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂತಹ ಆರೋಪ ನಮ್ಮದು. ಯಾಕೆಂದರೆ ಆ ಮುಸುಕುದಾರಿ ಯಾರು, ಅವನ ಹಿನ್ನೆಲೆ ಏನು, ಅವನು ಯಾರ ಹತ್ರ ಸ್ಕ್ರಿಪ್ಟನ್ನೆಲ್ಲ ರೆಡಿ ಮಾಡ್ಕೊಂಡು ಬರ್ತಾನೆ, ಯಾವ್ಯಾವ ಡೈರೆಕ್ಟರ್ಸ್ ಇದ್ದಾರೆ, ಇದ್ರ ಜೊತೆಗೆ ಯಾರ್ಯಾರು ಆ್ಯಕ್ಟರ್ಸ್ ಇದ್ದಾರೆ, ಇದೆಲ್ಲ ಬಹಿರಂಗಗೊಳ್ಬೇಕು. ದೇಶದ ನಾಗರಿಕನಾಗಿ ನನಗೆ ಆ ವ್ಯಕ್ತಿಯ ಇತಿಹಾಸವನ್ನು ತಿಳ್ಕೊಳ್ಳುವಂತಹ ಅಧಿಕಾರ ಇದೆ. ಅದನ್ನು ತನಿಖೆ ಮಾಡಿ ಸರ್ಕಾರ ಹೇಳಲಿ, ಅವರು ವರದಿಯನ್ನು ಬಹಿರಂಗ ಮಾಡಲಿ. ಇವರು ಈ SIT ಸಿದ್ದರಾಮಯ್ಯನವರ ಆದೇಶದಂತೆ ದಿನಕ್ಕೊಂದು ಅವನು ಹೇಳದಂಥ ಕೈಗೊಂಬೆಯಾಗಿ ಕೆಲಸ ಮಾಡ್ತಿರೋ ಒಂದು ದುರದೃಷ್ಟಕರ ಸಂಗತಿಯನ್ನು ನೋಡಿದ್ದೇವೆ. 13 ಅಂತ ಹೇಳ್ದ, 13 AB ಆಯಿತು, 14, 15, 16, 17 ಆಯಿತು. ಏನಿದು ಹುಡುಗಾಟಿಕೆ? ಒಂದು ಪವಿತ್ರ ಕ್ಷೇತ್ರದ ಬಗ್ಗೆ, ಸ್ವಾಮಿ ಮಂಜುನಾಥನ ಬಗ್ಗೆ ಅಶ್ರದ್ಧೆ ನಿರ್ಮಿಸಬೇಕು ಅಂತ ಎಡಪಂಥೀಯರು ಮಾಡ್ತಾ ಇದ್ದಂತಹ ಒಂದು ಮಾಡ್ತಾ ಇರುವಂಥ ಈ ಷಡ್ಯಂತ್ರಕ್ಕೆ ಸಿದ್ದರಾಮಯ್ಯನವರು ಭಾಗಿಯಾಗ್ತಾ ಇರೋದು ದುರದೃಷ್ಟಕರವಾದಂಥ ಸಂಗತಿ. ಯೂಟ್ಯೂಬ್ನಲ್ಲಿ ಬಂದಿರೋದನ್ನು ನೋಡಿದರೆ, ಒಂದು ಯೂಟ್ಯೂಬ್ನಲ್ಲಿ ಏನೋ ಒಂದು ಬಂತು ಅಂತ ಬೆಂಗಳೂರಲ್ಲಿ ಏನಾಯಿತು ಅಂತ ನಾವು ನೋಡಿದ್ದೇವೆ. ಆದರೆ ಇಲ್ಲಿ ನೂರಾರು ದಿನಗಳು ಬಂದರು, ದಿನ ಬರ್ತಾ ಇದ್ದರು ನಮ್ಮ ಶ್ರದ್ಧೆ ಭಕ್ತಿಯ ಮಂಜುನಾಥ ಸ್ವಾಮಿಯ ಧರ್ಮಸ್ಥಳದ ಬಗ್ಗೆ ವಿರೋಧವಾಗಿ ನಮ್ಮ ಬರ್ತಾ ಇದ್ರು. ಯಾವ ಕ್ರಮ ಇಲ್ಲ, ಯಾವ ಕೇಸಿಲ್ಲ. ಯೂಟ್ಯೂಬರ್ಗಳನ್ನು, ಲೆಫ್ಟಿಸ್ಟ್ಗಳನ್ನು ಸಾಕ್ಕೊಂಡು ಈ ರೀತಿ ನಮ್ಮ ನಂಬಿಕೆಗಳನ್ನು, ಶ್ರದ್ಧೆ ಭಕ್ತಿಯನ್ನು ಘಾಸಿಗೊಳಿಸುವಂಥ ಪ್ರಯತ್ನ ಸಿದ್ದರಾಮಯ್ಯನವರು ಏನು ಮಾಡ್ತಿದ್ದಾರೋ ಅದನ್ನು ಖಂಡಿಸ್ತೇನೆ. ಅದು ರಾಜಕೀಯ ಪ್ರೇರಿತವಾದಂಥ ತನಿಖೆ ಅನ್ನೋದು ಈಗಾಗಲೇ ಜಹಜಾಗಿರ ಆಗಿದೆ ಮತ್ತು ಆ ಮುಸುಕುದಾರಿಯ ಆ ವ್ಯಕ್ತಿ ಯಾರು ಅನ್ನೋದು ಬಹಿರಂಗ ಆಗಬೇಕು. ಅವನ ಹಿನ್ನೆಲೆ ಏನೋ, ಅವನಿಗೆ ಯಾರ್ಯಾರು ಇದಕ್ಕೆ ಬೆಂಬಲ ಕೊಡ್ತಿದ್ದಾರೆ ಅನ್ನೋದು ಬಹಿರಂಗ ಆಗಬೇಕು ಅಂತ ಆಗ್ರಹಿಸ್ತೇವೆ.
ಇನ್ನು ಜಾತಿಗಣತಿ ವರದಿ ಜಾರಿಗೆ ತರಲು ಸಿದ್ದರಾಮಯ್ಯನವರಿಗೆ ಸಾಧ್ಯವಾಗಲಿಲ್ಲ. ಕೇಂದ್ರ ಸರ್ಕಾರ ನಡೆಸುತ್ತಿರುವ ಜಾತಿಗಣತಿಯನ್ನು ರಾಜ್ಯ ಸರ್ಕಾರ ಬೆಂಬಲಿಸಬೇಕು. ಜಾತಿ ವಿಷಯ ಮುಂದಿಟ್ಟು ರಾಜಕಾರಣ ಮಾಡುವುದು ಸರಿಯಲ್ಲ. ಇದು ಸಿದ್ದರಾಮಯ್ಯನವರ ಬೌದ್ಧಿಕ ದಿವಾಳಿತನ ತೋರಿಸುತ್ತದೆ ಎಂದು ಅಸಮಾಧಾನ ಹೊರಹಾಕಿದರು.
ಈಗ ಸ್ಪಷ್ಟವಾಗಿ ತನಿಖೆ ಆಗಲಿ ಅನ್ನೋದಕ್ಕೋಸ್ಕರವಾಗಿ ನಾವು ಪ್ರಾರಂಭದ ದಿನಗಳು ತನಿಖೆಯ ಬಗ್ಗೆ ನಾವು ಏನೂ ಮಾತಾಡಿಲ್ಲ. ಆದರೆ ತನಿಖೆಯ ದಿಕ್ಕು ರಾಜಕಾರಣಕ್ಕೆ ಸ್ವಾರ್ಥಕ್ಕೋಸ್ಕರವಾಗಿ ಸಿದ್ದರಾಮಯ್ಯನವರು ಯಾವಾಗ ಬಳಸ್ಕೊಳ್ಳಿಕ್ಕೆ ಶುರು ಮಾಡಿದ್ರು ಅವತ್ತಿಂದ ನಾವು ನಮ್ಮ ಪ್ರತಿಕ್ರಿಯೆಯನ್ನು ಹೇಳ್ತಾ ಇದ್ದೇವೆ. ಇದರೊಳಗೆ ಯಾವುದೇ ರಾಜಕಾರಣ ಮಾಡುವಂತಹ ಅಗತ್ಯತೆ ಭಾರತೀಯ ಜನತಾ ಪಾರ್ಟಿಗೂ ಇಲ್ಲ, ಧರ್ಮಸ್ಥಳಕ್ಕೂ ಇಲ್ಲ ರಾಜಕಾರಣ ಮಾಡೋದು. ಆದರೆ ಜನರಿಗೆ ಸ್ಪಷ್ಟತೆ ಇರಬೇಕು. ತಪ್ಪುಗಳು ನಡೆದಿದ್ದಿದ್ರೆ ತನಿಖೆ ಆಗಿ ಅದೇನು ಕ್ರಮ, ಕಾನೂನು ಕ್ರಮ ಆಗುತ್ತೋ ಆಗಲಿ. ಆದರೆ ತನಿಖೆಯ ಹೆಸರಿನಲ್ಲಿ ನಮ್ಮ ನಂಬಿಕೆ, ಶ್ರದ್ಧೆ, ಭಕ್ತಿಯನ್ನು ಭಂಗಗೊಳಿಸುವಂಥ ಪ್ರಯತ್ನವನ್ನು ನಾವು ಒಪ್ಪೋದಿಲ್ಲ, ಸಹಿಸೋದಿಲ್ಲ.
ಸರ್, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಒಂದು ಮಾತನ್ನ ಹೇಳ್ತಾರೆ, ಯಾವ ದೇವಸ್ಥಾನಗಳು ಅತಿ ಹೆಚ್ಚು ಲಾಭವನ್ನು ತಗೊಂಡು ಇದರಲ್ಲಿ ಏನಾದ್ರು ಮತ್ತೆ ಈ ರೀತಿ
ಈ ರೀತಿಯ ಎಲ್ಲ ಗೊಂದಲಗಳನ್ನು ಮೂಡಿಸ್ತಾ ಇರೋದ್ರೊಳಗೆ ಈ ರೀತಿಯ ಉದ್ದೇಶವೂ ಒಂದು ಸಿದ್ದರಾಮಯ್ಯನವ್ರದ್ದು ಇರ್ಬೋದು ಅನ್ನುವಂಥ ಒಂದು ಸಂಶಯವನ್ನು ರಾಜ್ಯದ ಜನರಲ್ಲಿ ಮೂಡಿಸಿದೆ. ಜನ ಆ ರೀತಿ ಅಭಿಪ್ರಾಯ ಪಡ್ತಿದ್ದಾರೆ.
ಅಲ್ಲ, ಯಾವ ರೀತಿ ಸರ್, ಯಾವ ರೀತಿ ಸರ್?
ಯಾವುದು?
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. 1 ಕೆಜಿ ಬಟ್ಟೆಗೆ ಕೇವಲ 899 ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.